ಹಾಯ್ ಹಲೋ ನಮಸ್ಕಾರ, Preevi Vlogsಗೆ ಸ್ವಾಗತ. ಸೊ ಇತ್ತೆ ಯಾನ್ ರೆಡಿ ಆತ, ಯಾನು ಬಾಲೆ ಮಾಮಿ ಇಂಕುಲು ಕುಡುಪು ದೇವಸ್ಥಾನಕ್ಕೆ ಪೋಕ ಅಂದ್ ಎನ್ನದಿತ್ತ. ಅಂಚಾದಿನಿ ಇತ್ತೆ ಪಿದರ್ದ. ಅಂಚ ಅಲ್ಪರ್ದು ಬತ್ತಿ ಬೊಕ್ಕ ಇತ್ತೆ ಗಂಟೆ ಪತ್ತ ಆತುಂಡು. ಅಲ್ಪರ್ದು ಬತ್ತಿ ಬೊಕ್ಕ ನಮ್ಮೆಲ್ಲ ಕೈತಲೊಂಜಿ ಸತ್ಯನಾರಾಯಣ ಪೂಜೆ ಉಂಡು, ಅಂಚ ಅಡೆಗ್ ಪೋಡು. ಬೊಕ್ಕ ಇನಿ ನಮ್ಮ ಓಡೆ ಮಾತ ಪೋಪ, ಬೊಕ್ಕ ಎಲ್ಲಾರ್ಗು ಎಕ್ಸಾಮ್ಲ ಉಂಡು. ಅಂಚ ಪಂಡ ಇತ್ತೆ ಯು ಕೆ ಜಿ ಅದೇ, ಸೊ ಅಂಚಾದ್ ಒಂಚಿ ಚೂರು ಉಂಡು ಓದೆರೆ ಮಾತ, ಮತ್ತೆ ಬತ್ ಬೊಕ್ಕ ಬತ್ತು ಓದುಗ ಅಂದ್. ಅಂಚಾದ್ ಇತ್ತೆ ನಮ್ಮ ಓಡೆ ಮಾತ ಪೋಪ, ಅಲ್ಪದ ವೀಡಿಯೋಸ್ ಮಾತ ನಿಕ್ಲೊಟ್ಟಿಗೆ ಶೇರ್ ಮನ್ಪೆ. ಇತ್ತೆ ನಮ್ಮ ಪಿದಡ್ಕ. ಏನ್ ಆರು ಬೇಬಿ ತುಲೆ, ಆರು ಬೇಬಿ ತುಲೆ, ಹಾಯ್ ಬಲ್ಲೆ. ಅರುಣ ಬಾಟಲ್ ತುಲೆ ಪಾಲೆ ಅಲ್ಲ, ಅರುಣ ಪಸತು ಬಾಟಲ್. ಅವು ಗಾಡಿ ಹಿಡ್ದಿಲ್ಲ ಇಂದೆ ಕಾಶ್ ಅತ್ತತ್ತು ಯಾರು ಕೊರ್ಪೇರು ಕಂತದ. ಇಂದೆ ಏತುಂಡು ತುಲೆ ಟೂ ಹಂಡ್ರೆಡ್ ಐಟ್ ಏತುಂಡು ತುಲೆ ಟೂ ಹಂಡ್ರೆಡ್. ಮಲ್ಲಿಗೆ ಫುಲ್ ಕಾಸ್ಟ್ಲಿ ಎಡುಂಡತೆ. ಹಾಂ, ಮಲ್ಲಿಗೆ ಫುಲ್ ಕಾಸ್ಟ್ಲಿ, ಅದಕ್ಕೋಸ್ಕರ ಜಾಜಿದ ತೊಂದಿತ್ತೆ. ಅರು ಏನದಿಲ್ಲ ತುಪ್ಪು ಜರತೆ.
ನೋಡಿ, ಈಗ ನಾನು ನನ್ನ ಪಪ್ಪ ನನ್ನ ಅಮ್ಮ ಹೋಗಿರ ಎಷ್ಟರೆ ನೋಡಿ. ನನ್ನ ಅಮ್ಮ ಪಪ್ಪ ಹೋಗಿರ ನೋಡಿ.
ತುಳುಟು ಪಲ್ಲೆ ಬಾಬಾ, ಕನ್ನಡ ಕನ್ನಡ ಬಂಗ ಹೋಗಿದ್ದ ಅತ್ತು ಇತ್ತತ್ತು ಮುರಾಣಿ
ಎಷ್ಟರೆ ಎಷ್ಟರೆ.
ಇತ್ತೆ ಯಾನುಪ್ಪುನಿ ನಮ್ಮ ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನಡು. ಮಸ್ತ್ ಕಾರ್ಣಿಕದ ಜಾಗೆ, ನಮ್ಮ ಮಸ್ತ್ ಶುದ್ಧಡು ಮಸ್ತ್ ಭಕ್ತಿ ಡಾಡೆಗ್ ಪೋಂಡ ನಮ್ಮ ಎನ್ನು ದಿನ ದಾದ ಎನ್ನುದವು ಸಕ್ಸಸ್ ಆಪುಂಡು. ಕುಡ್ಲದಕ್ಲೆ ಮಾತೆರೆಗ್ಲ ಗೊತ್ತುಪ್ಪು ಈ ದೇವಸ್ಥಾನದ ಬಗ್ಗೆ. ಯಾನು ಇನಿ ಕಾಂಡೆ ದಾದಕ್ ಪೋದಿತ್ತೆ ಪಂಡ ಯಾನ್ ಶೇರ್ ಮನ್ಪುನ ಬೊರ್ಚಿಂದಿತ್ತೆ, ಬಟ್ ಎನ್ನ ಒಂಜಿ ಎಕ್ಸ್ಪೀರಿಯನ್ಸ್ ಏರೆಗಾಂಡ್ಲ ಹೆಲ್ಪ್ ಆಪುಂದಾಂಡ ಅಕ್ಲ ಪೋಲಿ ಅತ್ತೆ ಅಡೆಗ್ ಅಂಚಾದ್ ಯಾನ್ ಶೇರ್ ಮಂತೊಂದುಲ್ಲೆ. ದಾದ ಪಂಡ ಎನ್ನ ಬಾಲೆದ ಕಾರುಡು ಒಂಜಿ ಎಲ್ಯ ಗಜ್ಜಿದ ಲಕ ಆದಿತ್ತುಂಡು. ಅಂಚ ಯಾನ್ ಡಾಕ್ಟರ್ನ ಟೂ ಟೈಮ್ಸ್ ಲೆತೊಂದು ಪೋದಿತ್ತೆ, ಬಟ್ ಆಂಡ ದಾಲ ಪ್ರಯೋಜನ ಆಯ್ಜಿ. ಪಂಡ ಆಯಿಂಟ್ಮೆಂಟ್ ಕೊರಿಯೆರ್, ಬಟ್ ಅವು ದಾಲ ಪ್ರಯೋಜನ ಆಯ್ಜಿ. ಅಂಚ ಎನ್ನ ಅಮ್ಮ ಪಂಡೆರ್ ಕುಡುಪುಗು ಪೋದು ಅಲ್ಪ ಬೊಳ್ಳಿದ ಗಜ್ಜಿದ ಲಕ ತಿಕ್ಕುಂಡು, ಬಾಲೆದ ಕಾರುಡು ಗಜ್ಜಿ ಆತ್ನತೆ, ಸೊ ಬೊಳ್ಳಿದ ತಿಕ್ಕುಂಡು, ಅವೆನ್ ದೇವೆರೆಗ್ ಎನ್ನುದು ಅಲ್ಪ ಪರಕೆ ಪಾಡ್ಲ ತೂಲ ಕಮ್ಮಿ ಆಪುಂಡು ಉಂದು. ಅಂಚ ಯಾನ್ ಅಲ್ಪ ಕೊನೊದು ಬೊಳ್ಳಿದ ಪರಕೆನ ಬಾಲೆಗ್ ಎನ್ನುದು ಪಾಡ್ಯೆ. ಆಂಡ ಅಲ್ಪ ಪೋನಗ ಗಜ್ಜಿ ಇತ್ತುಂಡತೆ, ಇಲ್ಲಗ್ ಬತ್ತುನಗ ಫುಲ್ ಶ್ರಿಂಕ್ ಆದಿತ್ತುಂಡವೆ. ನೆಕ್ಸ್ಟ್ ಡೇ ತೂನಗ ಫುಲ್ ಮಸ್ತ್ ಕಮ್ಮಿ ಆತುಂಡು, ದಾಲ ಇಜ್ಜಂಡ. ಟೂ ಡೇಸ್ ಬುಡ್ದನಗ ಅಲ್ಪ ಮಾರ್ಕ್ ಇಜ್ಜಂದಿಲಕ ಫುಲ್ ಕ್ಯೂರ್ ಆತುಂಡು. ಸೊ ಎಂಕಂತೂ ಮಸ್ತ್ ಶಾಕ್ಲ ಆಂಡ್, ಒಂಜಿ ಬೊಕ್ಕಲ ನಂಬಿಕೆ ಜಾಸ್ತಿ ಆಂಡ್. ಸೊ ಎಂಕ್ ಒಂಜಿ ದೇವೆರ್ನ ಆಶೀರ್ವಾದ ತಿಕ್ಕುಂಡತೆ. ಸೊ ನಿಕ್ಲೆಲ್ಲಡ್ಲ ದಾದಾಂಡಲ ಇಂಚಿಂತ ಇಶ್ಯೂಸ್ ಇತ್ತುಂಡ ಒಂಜಿ ಓಲಾಂಡಲ ಕಮ್ಮಿ ಆವು ಪನ್ಪುನ ಒಂಜಿ ದೃಷ್ಟಿ ಯಾನ್ ಪನೊಂದುಲ್ಲೆ. ಎನ್ನ ಆರುಳ ಮಾಮಿಲ ಅಲ್ಪ ಉಂತೊಂದು ಬುಲ್ತೊಂದುಂಡಾರು. ನಮ್ಮ ಇತ್ತ ದೇವಸ್ಥಾನ ಪಿದಾಡಿ ಆರು ಬುಲ್ತೊಂದುಂಡು. ತುಗೆ ಬೇಬಿ ದಾಯೆ ಬುಲಿಪುನೀರು ಅಲ್ಲೇ ಬಡ ಪುಣುತ್ತೆ ದಾದಾಂಡ ದೆತ್ತು ಕೊರಡು. ಸೊ ನಮ್ಮ ಇತ್ತ ಪಿದಾಡ್ಗ, ಬಾಯ್ ಬಾಯ್. ಆರು ಬೇಬಿಗೆ ಜೋರು ಬಡ ಪುಂಡ ಕಿತ್ತ ಬೊಂಡ ಪರೊಂದುಂಡು ಆರು ಬೇಬಿ.
ನೋಡಿ,
ವರ್ಷ. ಚೀಪೆಂಡ ಚೀಪೆಂಡ ಸಮಾಧಾನ ಉಂಡು ಬೇಬಿ. ಇತ್ತೆ ನಮ್ಮ ಸತ್ಯನಾರಾಯಣ ಪೂಜಾ ಲಿಫ್ಟ್ ಹೊತ್ತಲೆ ಸತ್ಯನಾರಾಯಣ ಪೂಜೆ ಪೋವೊಂದು ಅಕ್ಲು ಫ್ಲ್ಯಾಟ್ ಉಡುಪುನಿ ಅಂಚಾದ್ ಫ್ಲ್ಯಾಟ್ ಇಡು ಅಂಚದ ಲಿಫ್ಟ್ ಇಡ್ ಪೋಪುನು. ಫೈವ್.
ಫೈವ್.
ಆರು ಬೇಬಿ ರೆಡಿ ಆತನ.
ನಮಃ. ಓಂ ಸತ್ಯಸಂವೃತಾಯ ನಮಃ. ಓಂ ಸತ್ಯಸಂಪ್ರದಾಯ ನಮಃ. ಓಂ ಸತ್ಯವರಾಯ ನಮಃ. ತ್ರಿಕಾಲಜ್ಞಾನಸಂಪನ್ನಾಯೈ ನಮಃ. ಓಂ ಭುವನೇ ಜ್ಯೋತಿಷುಕ್ರಂತದೇವತಾ ದೇವಾನಾಂ ಸೋಮಂ ಪ್ರಿಯಃ ಪ್ರಭಾಕರೋ ಮಹಾತೇಜಾದೀಪೋಯಂ ಪ್ರದರ್ಶದಾಂ ಏಕಾ ದೇಹಿ ಮೇ ಈಪ್ಸಿತಂ ವರಂ. ಮಂತ್ರೈಃ ಪುಷ್ಪಾಂಜಲಿಂ ವಿಘ್ನೇಶ್ವರ ಪಾದಂ.
ಗಣಹೋಮದ ಪ್ರಸಾದ. ಆರೋಗ್ಯ ಕರ್ಂಬು ಇಷ್ಟ, ಕರ್ಂಬು ದೊಡ್ಡ ಇದು ನನ್ನ
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭ
ತೀರ್ಥ ಗುಂತುಲ ಪೋಯ್.
ಇತ್ತೆ ಬಯ್ಯ ಆತುಂಡು ಎಕಡೆ ಕಣ ದೇವಸ್ಥಾನ ಪೋದಿತ್ತತೆ. ಸೊ ಇತ್ತೆ ಬಯ್ಯ ಆತುಂಡು. ನಮ್ಮೊಂಜಿ ರೌಂಡ್ ಎನ್ನ ಮೆಗ್ದಿನಕುಲು ಬೊಕ್ಕ ಎನ್ನ ಫ್ರೆಂಡ್ಸ್, ಫ್ರೆಂಡ್ ಪಂಡ ಸಂದೀಪ್ ಸರ್ ಗೊತ್ತುಂಡತೆ. ಸೊ ಆರು ಆರ್ನ ವೈಫ್ ಬಾಲೆ ಮಾತ ಬರೊಂದುಲ್ಲೆರ್. ಸೊ ಅಂಚ ಎನ್ನ ಬಾಲೆನ್ ಪತೊಂದು ನಮ್ಮ ಒಂಜಿ ಒಡೆಗ್ ಬೀಚ್ಗೆ ಪೋಕಂದೆನ್ನದ. ಅಂಚಾದ್ ಇತ್ತೆ ಪೋಪುನಿ ಪೊಯ್. ಕೊಡುಲ್ಲ ಆ ಸ್ವಲ್ಪ ವಿಡಿಯೋ ವಿಂಡೋ.
ಇಂಕ್ಲ ಯೂಟ್ಯೂಬರ್ ಆವಿನ ಒಂಜಿ ಚಾನೆಲ್ಗೆ ಹಾಯ್ ಪಲ್ಲೆ. ಫುಲ್ ಏನನ್ನೇ ಫೋಕಸ್.
ಮಸ್ತ್ ಬರ್ತಾಂಡ ಇವತ್ತದು.
ಇಚ್ಚಿ ಒಟ್ಟಿಗೆ ಬರ್ತೀನಿ ಅಲ್ಲ. ನಾನು ಜಪ್ಪುನಲ್ಲ, ಅವಳು ಜಪ್ಪುನಲ್ಲ, ಸರಿ ಆತ. ಲಿಪ್ಸ್ಟಿಕ್ ಎಡ್ಡೆ ಹಾಪುನದ ಇಂಕ್ ಇಲ್ಲಡೆ ಬೋದ್ಲಕ್ಕ ಇಷ್ಟ ಇಷ್ಟ ಅಂತ. ಇಂಕ್ ದೆಪ್ಪೊಡ.
ಯಾರು? ಅಂದು ಪತ್ರಿದೆಲ್ಲಿಗೆ ಬಲೆ ನಮ್ಮ
ಅತ್ತಾರ್ಲ ಎಲ್ಲ.
ಹಾಯ್ ಮಿತ್ತಾಲಿ, ಮಿತ್ತಾಲಿ ಬಿಬ್ಬಿ, ಮಿತ್ತಾಲಿ ಇಂಚದಲ್ಲಿ.
ವಾವ್, ಏತ್ ಸೋಕುಂಡು ಮಾರ್ರೆ ಅವು.
ಪ್ರೀತು ಇದೆ ವಿಡಿಯೋ ಕಾಲ್ ಮಲ್ಪುಗ ಪಂಡೆ ಎಕಡೆ ಬಿದಡ್ನಾಗ ಅಪ್ಪ ಇಡದುಲೆ ಮಾತಾ. ಆಫ್ಟರ್ ಲಾಂಗ್ ಡೇಸ್ ಇರ್ಬೇಕ ನಮ್ಮ ಮಾತ ಮೀಟ್ ಅವನಲ್ಲ ಎಲ್ಲ ಯೂಟ್ಯೂಬ್ ಬರ್ಪುಂಡು ತುಲೆ.
ಇತ್ತು. ಹಾಯ್.
ಅಂಕಲ್ ಆರು ಬೇಬಿ ಗೊಬ್ಬ ಒಂದುಲ್ಲೇರು ಬೀಚ್ ಇಡು. ನಮ್ಮ ಬೀಚ್ ಇಡುಲ್ಲ,
ಬಂದಾಗ ಮಾತ್ರ.
ಪನಂಬೂರ್ ಬೀಚ್ ತುಲೆ. ಯಾರು ಬೇಬಿ ಗೊಬ್ಬ ಒಂದುಲ್ಲೇರು ಮುಲ್ಪ. ಮಿತ್ತು ಗೊಬ್ಬ ಒಂದುಲ್ಲೇರು. ಮಿತ್ತು ಹಾಯ್. ಸ್ವಲ್ಪ ಆರು ಗೊಬ್ಬ ಒಂದುಲ್ಲೇರು. ಈಗ ನಮ್ಮ ಮುಲ್ಪ ಕುಕ್ಕು ಪಚ್ಚ ಹೊಡಿತೀರಲ್ಲ. ಸೊ ಇದು ಕುಕ್ಕು ಪಚ್ಚ ಹೊಡಿತೀರಲ್ಲ ಬಾಲ್.
ಕಾಲ್ ಬರೋಣ.
ಕನ ಒಂದೊಲ್ಲೇರು ಮಾತು ತಿಂದ್ರೆ ಅಬ್ಬಾ ಒಂಜಿ ಕನರ ಏತು ಪೊರ್ತು.
ಈತ ಎನ್ನದು ಎದೊಂತಿನ.
ಹಾ, ಏತು ಪೊರ್ತೊಂಜಿ ಕನರ.
ಅತ್ತು ಯಾನ್ ಇಂಚ ಪೋತೀನಿ, ಅಡೆ ಮುಟ್ಟ ಪೋಯೆ ಓಲ್ಲ ಒಂದು ಕಟ್ಟನ ತೋಚಿ ಐಕನ್.
ಈ ಸೈಡ್ ನಲ್ಪ ಇಂಚ ಪೋಪದೆ.
ಇರ ಕೈತ ಪೊಯ್ಯ ಮದಿಂಜ ಕುಡುಪುಲೆ ಕುಡುಪುಲೆ ರೇಟು ಮಸ್ತ್ ಉಂಡು.
ಅಲ್ಲ ಚಿಕ್ಕಿ ವಿಡಿಯೋ.
ಇಂದೆ.
ಟೈಮ್ ದಾದಪ್ಪ.
ಇಡತುಲೆ ಬಾಬು.
ನಾ ಮುಲ್ಲು ದೀದಿ ತುಲೆ.
ಎಂದು ವಿಡಿಯೋ ಮನ್ಪುಲಿ.
ಹಾ ಹಾ
ಅವಳೊಂಜಿ ಬಾಲೆನ್ ಮಲ್ಲ ಗುಂಡೆ ಅರ್ಧ ಕೌಂಟಿ.
ಆತ ಮಲ್ಲ ಆಪುಜ.
ಅವೆಂಕುಲು ಮನೆ ನಲ್ಪ ಬೀಚ್ ಅಂಚೆ ನಾನು.
ಅಲ್ಲ ಡೆಕ್ಕುಜಿಯಾ.
ನಿನ್ನ ಟೀಮ್ ವರ್ಕ್. ನನ್ನ ಮಗಲೊಂಜಿ ಇದ್ದಾಳೆ. ನಾ ಪಪ್ಪನ ಕಾರು ಉಂಟು.
ಓ ಕಾರಿಜ್ಜಿ.
ಅವತ್ತಿಯ ಮೂವಿ ಕಾರಿಯ ಈ ಕಾರು ಆ ಕಾರ್.
ಅಲ್ಲ, ಈ ಕಾರು.
ಪಪ್ಪನ ಕಾರ್. ದೀದಿ ದಾದ ಅಂತೀನಿ ಕೊಂಡು ಕಾರು.
ಡಿಪ್ರೆಷನ್ ಉಳ್ಳನ ಡಿಪ್ರೆಷನ್ಗೆ ಪೋತಾನ.
ಏ.
ದೆಪ್ಪ ಚಪ್ಪು.
ಆ ಈರ್ ಪಾಡ್ಲಿ, ಈರ್ಲ ಪಾಡ್ಲಿ, ಈರ್ಲ ಪಾಡ್ಲಿ.
ಹಾ, ಪಾಡ್ಲೆ.
ಮೆಲ್ಲ. ಈರ್ಲ ಮಂಪ್ಲೆ ಬಲ್ಲಿ.
ಆರ್ ಏತ್ ಬ್ಯೂಟಿಫುಲ್ ಆದುಂಡು ತುಲೆಗೆ ಸ್ಕೈ.
ಆರು ಅಲ್ಲಿ ಕೂಡ ಉಂಟಿಗೆ ಬೀಚ್ ಅಲ್ಪ ಎನ್ನ ಫೋಟೋ ತೆಪ್ಪೆ.
ಆ ಇಂಚೆನೆ ದೆರ್ಪೆ ಅವ.
ಆ
ಅಲ್ಲಿ ದೆರ್ಪೆ.
ಮಿತ್ತು ದೆರ್ಪ್ಲೆ ಮಿತ್ತು.
ದೆರ್ತು ದೆರ್ಪು ಫುಲ್ ದೆರ್ಪು ಫುಲ್ ದೆತ್ತ.
ಜಂಪ್ ಜಂಪ್ ಅನ್ಬಿಟ್ಟು ಮಮ್ಮಿ.
ಸೊ ಇತ್ತೆ ನಮ್ಮ ಪನಂಬೂರ್ ಬೀಚ್ ಉಲ್ಲ ತುಲೆ. ಎಂಕೆಲ್ಲ ಜನಕುಲು ಅಲ್ಪುಲ್ಲೇರು. ಇತ್ತೆ ಸನ್ಸೆಟ್ ಆವೊಂದುಂಡು. ಮಸ್ತ್ ಬ್ಯೂಟಿಫುಲ್ ಆದ್ ತೋಜುಂಡು. ಇತ್ತೆ ಆಂಡ್ ನಮ್ಮ ನನ ಇಲ್ಲ ಪಿದಡ್ನಿ ಬಯ್ಯ ಒಂದು ಬರ್ತನತೆ ಅಂಚಾದ್. ಸೊ ಇನ್ನಿತ ಈ ವ್ಲಾಗ್ ನಾನು ಇಡೆಗೆ ಮುಗಿತೊಂದುಲ್ಲೆ. Thank you for watching. Tata, take, bye bye. ಅಂಚನೆ ಈ ದಿನತ ಈ ದಿನ ಮಸ್ತ್ ಎಂಜಾಯ್ ಮಲ್ತ ನಮ್ಮ ನಮ್ಮ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಮಾತೊಂಜಿ ನಮ್ಮ ಫ್ಯಾಮಿಲಿ ಇತ್ತಿಲಕ್ಕನೆ ನಮ್ಮ ಫ್ಯಾಮಿಲಿ ಒಂಜಿ. ಸೊ ಮಸ್ತ್ ಎಂಜಾಯ್ ಮಲ್ತ ಈ ಫ್ಯಾಮಿಲಿ ದೊಟ್ಟಿಗೆ. ಅಂಚ ನಾನು ನೆಕ್ಸ್ಟ್ ವ್ಲಾಗ್ ನಿಕ್ಲೆ ತಿಕ್ವ. Tata, take, bye bye. ಏತ್ ಬ್ಯೂಟಿಫುಲ್ ಆದುಂಡು ಸನ್ಸೆಟ್ ತುಲೆ.
ಮಮ್ಮಿ.
ಆಯ್ತಾ?
ಲೈಫ್ ಎಂಚ?
ಐಟಮೇ.
ಹಲೋ ತಾಬು, ಹಾಯ್. ಆರುಲ ಡಿಂಪಿಲ ಐತೆ ನೇಟು ಕುಲ್ಲೆರೆ ಪೋತೇರು. ಸೊ ಐತೆ ನೇಟಿತ್ತೆ ಪೋಪೇರು ಕುಲ್ಲೆರೆ. ಏನಾರು ಬೇಬಿಲ ಡಿಂಪಿಲ ಕುಲೊಂದೇರು ರಡ್ಡು ಜನ.
ಸರ್.
ತುಕ ಎಂಚ ಪನ್ ನಿಕುಲು ಅಂಚಿ ಸೈಡ್ ದಾಯ್ಕುಲ್, ನಿಂಚಿ ಸೈಡ್ ಕುಲ್ಲೊಡುದು.
ಅದು ತಿರ್ಗುಂಡ.
ತಿರ್ಗುವ.
ಅಲ್ಲ, ಗೊತ್ತು.
ಹಲೋ.
ಮೂರು ಮಸಾಲ ಪುರಿ, ಒಂದು ಸೇವ್ ಪುರಿ, ಒಂದು ಪಾನಿಪುರಿ. ಒಂದು ಸೇವ್.
ಸ್ವಲ್ಪ ಅದಕ್ಕೆ ಪುಳಿಯ ನೀರು ಹಾಕಿದರೆ ಚಂದ ಆಗ್ತದೆ.
ಪೂರ ಮಿಕ್ಸ್ ಆಗ್ನದ.
ಬೀಚಿಡ್ದು ಬತ್ತಿ ಬೊಕ್ಕ ಎಂಕಲ್ನ ಸಾನಡ್ ಅಗೆಲಿತ್ತು ನಂಚ ಅಡೆಗೆ ಪೋದಿತ್ತ. ಅಂದು ಈ ದಿನದ vlog. Thank you so much for watching. Bye bye.